ನಮ್ಮ ಅತ್ತಿ ಈಗ ಮನ್ಯಾಗಿಲ್ಲ, ಹಸು ಆಗೈತಿ ಹೆಂಗಾರು. ಹರ್ಯಾಗ ಚಪಾತಿ ಮಾಡೇನಿ, ಹಾಲ್ ಕಸ್ಯಾಳ, ಮತ್ತ ತುಪ್ಪಾನು ಐತಿ. ಈಗ ಹಾಕೊಂಡ ತಿನ್ನು ಹೋಗ್ಕಣ. ಆಕಿ ಬಂದ್ರ ಅಂದ್ರ ಮತ್ತ ಹೊಲ ಹೊಲ ಒದರ್ಕಿಸಿಂದ ಹೊಲ ಕರ್ಕೊಂಡ್ ಹೋಗ್ಕಳ ನೀನ್.
ಹ್ಮ್ ನೀ ಮದ್ವೆ ರೇ ಮಗ ಯಾವ ಕಂಡು ಹಿಡ್ದಾನ ಯಾಂಬಲ್ಲ ಮದ್ವೆ ಆಗುದ ಅಂತ ಹೇಳ್ಕರಿಂದ ಸಾಕ ಸಾಕಾಗಿ ಹೋಗೈತಿ ಒಟ್ಟ. ಒಬ್ಬೊಬ್ರು ಎರಡೆರಡು ತಿಂಗಳು ಗ್ಯಾಸ್ ಬಳಸ್ತಾರ, ಈಕಿ ನಮ್ಮಕಿ ಬರೀ ಇಪ್ಪತ್ತು ದಿವ್ಸ ಹೋಗಂಗಿಲ್ಲ, ಗ್ಯಾಸನ್ನ ಖಾಲಿ ಮಾಡಿ ಬಿಡ್ತಾಳು. ಒಟ್ಟ ಹಿಂಗಾಗಿ ಸಾಕಾಗಿ ಹೋಗೈತಿ ಒಟ್ಟಾಗ. ಅಲ್ಲಿ ಏನ್ ಮಾಡ್ಬೇಕು ಒಂದು ತಿಳಿವಲ್ದು. ಈಗ ಮನ್ಯಾಗ ಗ್ಯಾಸು ಇಲ್ಲ, ಕಟ್ಟಿಗೆ ತಗೊಂಡ್ ಬಾ ಅಂತ ಹೇಳಿ ಕಳಿಸ್ಯಾಳ. ಇನ್ನು ಹೋಗಿ ಕಟ್ಟಿಗೆ ತಗೊಂಡ್ ಬರ್ಬೇಕು ನೋಡಿ, ಎಂತಾದ್ ನನ್ನ ಜಲ ಮತ್ತನ ಒಟ್ಟ. ಏನ್ ಆಕೈತಿ ಆಗ್ಲಿ, ಅವ್ನು ಅವ್ನು ಗುಡ್ಡಕ್ಕೆ ಹೋಗಿ ಕಟ್ಟಿಗೆರಿ ತಂದ್ರ ಆತು. ಬಿಸಿಲರೇ ಕೆಟ್ಟ ಬಿಸಿಲಾಗೈತಿ, ಇನ್ನು ಗುಡ್ಡ ಕರೆಯಲ್ಲಿ ಹೋಗುದು, ನೀರು ಬಿಟ್ಟು ಬಾನಿ ಹೋಗಿ ಹೋಗಿ ಏನ್ ಆಕೈತಿ ಆಗ್ಲಿ. ಹೆಂಗಿದ್ರು ಕಟ್ಟಿಗೆ ತರಾಕಂತ್ರು ಬಂದಾನಿ, ಕಟ್ಟಿಗೆ ತರಬೇಕು ಹೆಂಗಾರೆ ಮಾಡಿ. ಗಾವಂಗೊಂದು ಹೊರಿ ಕಟ್ಟಿಗೆ ಕಟ್ಕೊಂಡ ಬರ್ತಾನ. ಏ ಕಟ್ಟಿಗೆ ಹೆಂಗಿದ್ರು ಇಲ್ಲೇ ಕೆಂಚೋ ಕಡ್ದ ಇಟ್ಟಾಳ, ಹೆಂಗಿದ್ರು ಇದ್ದ ಒಂದು ಕೊಡ್ಡನ ಐತಿ. ಹಂಗಂಗಾದ್ರ ಉಳಿದನ ಒಂದ್ ಎತ್ಕೊಂಡ್ ಹೋದ್ರ ಏ ಮತ್ ನಾನು ಹೇಳ್ತಿದ್ನ ಮತ್ ಒಡ್ಯಾಕ ಹಸ್ತಾಳ, ಇದೇನ್ ಬ್ಯಾಡ. ಏ ಒಡ್ದಿದ್ ಕಟ್ಟಿಗೆನದಾವಲ್ಲ ಅವಳ. ಯಾರಿಲ್ಲ ಈಗ. ಒಟ್ಟು ಹಿಂಗಟ್ಟು ಕಟ್ಟಿಗೆಲ್ಲ. ಏ ಮುಂದ ಕೈಯಾಗ ಹಿಡ್ಕೊಂಡ್ ಹೋದ್ರ ಆತು, ಇಟ್ಟ ಕಟ್ಕೊಂಡ್ ಹೋಗುನು. ಪಾಡತ್ತೇವ್ರ ಹೆಂಗಿದ್ರು ಗುಡ್ಡಕ್ಕೆ ಹೋಗಿ ಕಟ್ಟಿಗೆ ತರೋದಾಕಿತ್ತ, ಇಲ್ಲೇ ಕೆಲಸ ಆತು. ಒಟ್ಟ ಯಾರು ನೋಡ್ರು ಇಲ್ಲ. ಇವಸ ನಾಳೆ ಅಕ್ಕಾವು, ಇದನ್ನ ನಾಳೆ ಒಡದಿನ ಮಾಡ್ತೀನಿ.
ಏ ಬಾಡೆ, ಏ ಯಾವ ಕಟ್ಟಿಗೆ ತೋಳವ? ಏ ಕಟ್ಟಿಗೆ ತುಡುಗ್ ಮಾಡಕ್ ಬಂದೆ ನೀನೆ? ಆ ನಾನು ಬಿಸನಲ್ಲ ಬೆಂಕಿನಲ್ಲ ಗುಡ್ದಾಗಿನ ಕಟ್ಟಿಗೆ ತಂದು ಒಡೆದಿಟ್ಟ ನಿಂತರ್ನ.
ಏ ಚಿಗವ್ವ, ನಾನು ಗುಡ್ಡಕ್ಕೆ ಹೋಗಿ ಕಟ್ಟಿಗೆ ತಗೊಂಡು ಬಂದಾನೆ, ವಜನ್ ಆಗಿದ್ದು ಅದಕ್ಕ ಒಗದ್ ಕೆರಿಂದ ಹೊಳ್ಳಿ ಇತ್ತು ಹೊತ್ಕೊಂಡ್ ಹೊಂಟಾನೆ. ನೀ ಏನವ ದವಳಕಿನ ಎತ್ತಗರೆ ಮಾತಾಡ್ತಿಲ್ಲ.
ಅವು ಸೂರ ಕಟ್ಟಿಗೆ ವಾಜ್ಯ ಆಗಿ ಹೋಗದದಿ, ನನ್ನ ಕಟ್ಟಿಗೆ ನನಗ್ ಕೂನ್ ಹತ್ತಂಗಿಲ್ಲ. ವಾಜ್ಯ ಆಗಿ ಯಾವ್ದು ಕಟ್ಟಿಗೆ ಬಾಯಾಗ ಚಪ್ಪಲ್ ಇಟ್ಟು ಬರ್ದನ ಒಗಿ ಅದನ್ನ.
ಏವ ನೆಟ್ಟಗ ಮಾತಾಡ್ದ ಕಲಿ, ಏನು ಮಾತಾಡಕತ್ತಿದೀನಿ?
ಕೈಯಾಗಿನ ಬಡಿಗೆ.
ಕಟ್ಟಿಗೆ ಗುಡ್ಡಕ್ ಹೋಗಿ ತಗೊಂಡು ಬಂದಾನೆ ಅಂತ ಹೇಳಕತ್ತೇನಿಲ್ಲ ನಿನಗ? ವಜನ್ ಆಗಿದ್ವ ಕೈಯಾಗ ಕೈ ಸೋತಿತ್ತು, ಅದಕ್ಕಾಗಿ ಕಟ್ಟಿಗೆ ಹೋಗುದ ತಗೊಂಡ್ ಹೊಂಟಾನೆ ಅಂತ ಹೇಳತ್ತೇನಿ.
ಏ ಜೋಕ್ಮಾರ, ನನ್ನ ಕಟ್ಟಿಗೆ ನನಗ್ ಕೂನ್ ಹತ್ತಂಗಿಲ್ಲ ಗುಡ್ಡಕ್ ಹೋಗಿ ಅಂತರ್ತಿ ಹಾಕಂದ ಇದ್ರಲೇನ ನೇನ
ಈಕೇನ್ ಹೆಣ್ಮಗಳ ಗಂಟು ಬಿದ್ದಳಪ್ಪ ನನ್ನ ಸೊತ್ತು ಇದನ್ನೊಳೆ ಬತ್ತಲ್ಲ, ಇಲ್ಲಿ ಯಾಕೆ ಹೋಗುದ್ ನಿತ್ತನ್ನ ಹೋಗಿ ಹೋಗಿ ಅವಳಕಿನ ಹೋಗಿ ನಾ ತಗೊಂಡು ಬಂದಾನೆ ಕಟ್ಟಿಗೆ.
ಕಟ್ಗಿ ಹಿಡದಂದ್ರ ನೋಡ ಪಾಡ ಬೀಳಾಕಿಲ್ಲ. ಹೋಗಿ ಅಲ್ಲಿ ಹೆಂಗ ಯಾವ್ಯಾವ್ದು ಕಟ್ಕೊಂಡದ ಹೆಂಗ ಸರಳ ಹೋಗಿ ಅಲ್ಲಿ ಕಟ್ಗೆ.
ಇದೊಳ್ಳೆ ಕರ್ಬದ ಕಾಂಡಪ್ಪ ಇವನು.
ಮೀಸೆ ಹೊತ್ತು ಗಂಡಸಾಗಿ ಕಟ್ಗೆ ತುಡುಗು ಮಾಡ್ಕೊತ ಯಾಕೆ ಸಾನೆ?
ನೋಡುವ ಚಪ್ಪಲ ಪಪ್ಪಲ ಮಾತಾಡಕ್ ಹೋಗ್ಬೇಡ, ಈಗ ಹೇಳ್ತಾನ. ಏನ್ ಹೆಣ್ಮಗಳದೇ ಅಂತ ಹೇಳ್ಕಾರೆ ಸುಮ್ ಬಿಟ್ಟಾನಿ, ಕಿಸಾನೆ ಪಸಾನೆ ಅಂತ ಮಾತಾಡ್ತಿ ಯಾಕ? ಮೇಯಾಗ ಆರಾಮ ಐತಿಲ್ಲ ನಿನಗ? ಹೆಂಗ ಅನ್ಸಾತೈತಿ ನಿನಗ? ಕಟ್ಟಿಗೆ ತಂದ ಅನ್ನೋದು ಹೇಳಕತ್ತೇನಿಲ್ಲ ನಿನಗ? ನಾ ಬಾಯಿಗೆ ಬಂದಂಗ ಮಾತಾಡ್ತಿ, ಮೊದಲು ಬಾಯಿಗೆ ಬೀಗ ಹಾಕೊಂದಿಟ್ಟ ಏನೋ ನೀನು ಬೇಬರ್ಸಿ ತಂದು.
ಏಯ್ ಹಿಡ್ದಿ ನಾನು ಕಟ್ಗೆ ಸರಳ ಅಲ್ಲಿ ಹೋಗಿ ಕಟ್ಗೆ ಸುಮ್ಮ ಹೆಂಗ ಬಂದ್ರೆ ಹಂಗ ಹೋಗಿ ಗಂಡಸಾಗಿ ಕಟ್ಗೆ ತುಡುಗು ಮಾಡ್ಕೊಂತ ಯಾ ಮೋಜುನ ನೇನ
ಏವಾ ಮಾತಾಡಬೇಡ ಅಂತ ಹೇಳಕತ್ತೇನಿ ನಿನಗ. ಅವು ಹೊಸ ಕಟ್ಟಿಗೆದಾವ, ಕಟ್ಟಿಗಿಲ್ಲ ಆಗ್ಯಾವ, ಅದಕ್ಕಾಗಿ ಸುಮ್ಮ ತಗೊಂಡ ಹೋಕನು. ನಿನಗೇನೋ ಅನ್ನಕ್ ಹೋಗ್ಬೇಡ, ಈಗ ಹೇಳ್ತಾನ ಮತ್ತ.
ಸರಿ ಅಂತ ಹೇಳ್ತಾನೇನ ನಾನು ಕಟ್ಗೆ ತಗೊಂಡ್ ಹೋಗಿ ಆ ಹೇತಿ ಮುಂದಿಡ ಮಾತ್ಲೆ.
ಚಿಗವ್ವ, ನನ್ನ ಹೆಂಡತಿ ಕಟ್ಟಿಗೆ ತಗೊಂಡ್ ಬಾ ಅಂತ ಹೇಳ್ಕಿರಿಂದ ಕಳ್ಸಾಳ, ತಗೊಂಡ್ ಹೊಂಟಾನಿ ಬಿಡು ಒಯ್ತನ.
ಏಯ್ ಏನು ಐತಿ ಕಟ್ಗಿ ಗುಳ್ಳನ್ ಹೊರು ಜೋಕ್ಮಾರ, ನಾ ಬಿಸಿಲಾಗ ಒಣಗ್ಲೆ ತಂದ ಸೀಳ್ಕೆಸಿಂದ ನಿಂಗೋನ್ ಮನಿಗೆ ಎಲಿ ತಿನ್ನಾಕ ಹೋಗೇನೆ. ಅಲ್ಲಿದ್ ಬರ್ಬಾರ್ದ ಕಟ್ಗಿ ತಗೊಂಡ್ ಹೊಂಟಾನ ಸೂರ್ ಹಳಿ ಸೂರ ಕಟ್ಗಿ ಬಿಟ್ಟು ಹೋಗ.
ಏನೇನ ಮಗಳ ವಾ ಸರಿ ಬಿಡು ಒಯ್ತನ ಕಟ್ಟಿಗೆ.
ಏಯ್ ಕಟ್ಗಿ ಹಿಡಿದ ನೋಡಿಲ್ಲ ನಿನ್ನ ಬಡತಲಿನ ಮಾಡ್ತೀನಿ ಸರಳ ಹಿಡ್ ಕಟ್ಗಿ. ಯಾಕ
ಏವಾ ಏನ್ ಹೊಡಿತಿ ತಲಿ ಸುಳ ಕಡೆ ಸರಿ ಹೋಕ್ಕನ ಸುಳ ಕಡೆ.
ಏನ್ ತಲೆ ಮಾಡ್ತಿ? ಇವಳು ಎಲ್ಲಿ ಹೋಗ ಬಿಡು, ನಾನು ಕಟ್ಗಿ ಇಟ್ಟು ಹೋಗಿಲ್ಲಿ ಹೋಗುದಾರ ನೀನ
ಹೋಗಿ ಹೋಗಿ ಇಕ್ಕಿ ಕೈಯಾಗ ನಾ ಸಿಕ್ಕಾಕೊಂಡ್ ಕೂತಿಲ್ಲ ಇವನು, ಅವ್ನು ಹೆಚ್ಚಿನ ಬಾತ ನನಗ. ಆಯ್ತಳವ ಹೊಕ್ಕನಳ ಹೊಕ್ಕನ.
ಕೊಡ್ಲಿ ಸರಳ ಕಟ್ಟಿಗೆ ಎಲ್ಲಿದ್ದು ಅಲ್ಲಿ ಬಗ್ಗೆ ತಗೊಂಡ್ ನಡ್ದ ತಗೋ ಅವ್ನ್ ಕಟ್ಟಿಗೆ.
ಹಾ ಕೊಡ್ಲಿ ಯಾಕೆ ತಗೊಂಡೆವ ನಿನ್ನಂದ?
ಹೌದು ಮತ್ ಕಟ್ಟಿಗೆ ತಿಸಿ ಹಾಕ್ಬೇಕಲ್ಲ ನನಗೂ.
ನನ್ನ ಕೊಡ್ಲಿ ತಗೊಂಡು ನಿನ್ನ ಕಟ್ಟಿಗೆ ಸೀಳ್ಕೊಳಕೇನ?
ತಗೋ ಇನ್ನ ಬುದ್ಧಿ ಬರ್ಬೇಕಲ್ಲ, ಇನ್ನಾಬ್ರದ್ ಕಟ್ಟಿಗೆ ನೆರವೇರಿ ತುಡುಗ್ ಮಾಡಬಾರ್ದ ನಂಗ ಬುದ್ಧಿ ಬರ್ಬೇಕಲ್ಲ.
ಹ್ಮ್
ಇನ್ನು ಕೊಡ್ಲಿನ ಕೊಡಂಗಿಲ್ಲ ನಾ. ಬರ್ಲಿಕ್ ನೀನ್ ಹೇಳ್ತಿಲ್ ತಕ. ಹಾ
ಹೋಗದ್ ಹೋಗತ್ತಾಳ, ಏನ್ ದೊಡ್ಡ ಹೇಳಾಕತ್ತೈತಿ?
ಹಾ ನೋಡು, ಅಲ್ಲಿ ಹೋಗಿ ಕಡ್ದಾನ ಇಲ್ಲಿ ಹೋದ್ ಕಡ್ದಾನ ಅತ್ತ ವಾಜ್ಯಾಗಿ ಹೋಗದತ್ತ.
ಹಾ
ಅವು ಸೂರ ವಾಜ್ಯಾಗಿ ಹೋಗದ ಮಂದಿ ಕಟ್ಟಿಗೆ ತಗೋ ಹಸನಂಗ ಬಳಿ ಅದನ್ನ.
ತಗೋ, ಏನ್ ಕಸ ಹೊಡೆದ್ ಹೋಗ್ಲೇನ? ಏನ್ ಹೇಳಾಕತ್ತೈತಿ? ತಾ ನನ್ನ ಕೊಡ್ಲಿ.
ಪರ್ಸ ಪರ್ಸಂಗ್ ಬಂದ್ರ ಕಸಾನ ಹುಡುಗದ.
ಹ್ಮ್ ತಾ ಕೊಡ್ಲಿ ತಾ.
ಏಯ್ ಕೊಡ್ಲಿ ಬೇಡ, ಹೋಗಿ ಹೆಂಗ್ ಬಂದೆ ಹಂಗ ಕೊಡಂಗಿಲ್ಲ ಕೊಡ್ಲಿ ಕೊಡುದಿಲ್ಲ ಅಂದ್ರ ಆತ ಬರ್ಲಿ ಹೋಗಿ ನಿನ್ ಹೇಳ್ತಿಲ್ಲ ಅಂತಕ.
ಯವ್ವ ಕೊಡ್ಲಿ ಕೊಡ, ಮತ್ ಕೊಡ್ಲಿ ಇಲ್ದ ಹೆಂಗ ಹೋಗ್ಲಿ ನಾನು? ಕೊಡು ಕೊಡ್ಲಿ ಕೊಡ. ಮತ್ತೆ ತಾರವ್ವ
ಎಲ್ಲ ಅಂತ ಹೇಳಾಕತ್ತೆ ನೀನ್ ಎದುರ್ಲೇನ ಹಾಕ್ ಮಾತ್ ನೀನ ನೀ ಬಡದ್ರ ಬಡಿ ಕೊಡ್ಲಿ ಕೊಡಂಗಿಲ್ಲ ಅಂತ ಹೇಳಾಕತ್ತೇನಿ ಮತ್ತ ನೀನ.
ಬಡದ್ರ ಬಡಿವಲ್ಲಕ್ಕೆವ ಕೊಡ್ಲಿ ಕೊಡು ತಾ. ಕೊಡ್ಲಿ ಕೊಡ್ಲಿ ತಾರವ್ವ. ಇದೋಳೆ ಬತ್ತು ಮಾರ ನಾವು ನಾಡ್ಡಿ.
ಏಯ್ ಕಟ್ಗಿನ ಬೇಡ ನೀನ ತಗಿ ಇದನ್ನು ಒಯ್ಯವನ ಹೋಗಾಕೊಂಡೇನ ಕಬರ್ ಹಾರಿ ಎಂದ್ ಕಂಡದಿಲ್ಲ ಕಟ್ಗೆ ಅದು.
ಹಾ ಏನ್ ಹೆಚ್ಚಿದ ಕತಿ ಬತ್ ಹೋಗಿವ್ ನಾವು ನಾಡಿನ. ಕಟ್ಗಿ ತರಾಕರೆ ಕಳ್ಸಾಳ ನನ್ ಹೆಂಡತಿ, ನೆಲ ಕೂಡಿ ಚೀಮಾರಿ ಹಾಕತಿಲ್ ಕಟ್ಗಿ ತುಡುಗು ಮಾಡೇನಿ ಅಂದ್ರೆ ಇನ್ನೇನ್ ಹೇಳ್ಬೇಕು? ಕೊಡ್ಲಿ ಕೊಡವ್ವ, ಕಟ್ಗಿ ಮಾಡ್ಕೊಂಡ್ ಹೋಗ್ಕನ.
ನಾ ಕೊಡ್ಲಿನು ಕೊಡಂಗಿಲ್ಲ ಕೊಡಂಗಿಲ್ಲ ನಾ ಕೊಡ್ಲಿ ಕೊಡುದಿಲ್ಲ ಅಂದ್ರ ಕೊಡಂಗಿಲ್ಲ.
ಹ್ಮ್
ಮೇಯ್ಸುತ್ತ ಬಂದೆ ಅಂದ್ರ ನೋಡ ಇದ್ರಲೇನ ನೀನು ಹಾಕತ್ತನ ಏನು ಮೊಳಕಾಲಿಗೆ ನೀನ.
ಏವ್ವ ತಪ್ಪ ತಪ್ಪಾಗೈತಿ, ನಿನ್ ಕಾಲ್ ಹಿಡ್ಕೋತನ ಕೊಡು ಕೊಡ್ಲಿ.
ಏ ಏನ್ ತಪ್ಪಿಲ್ಲ ಏನಿಲ್ಲ ನಡಿ.
ಬುದ್ಧಿ ಬರ್ಬೇಕು, ಇನ್ನಾಬ್ರ ಕಟ್ಟಿಗೆ ತುಡುಗ್ ಮಾಡ್ಬಾರ್ದಲ್ಲ.
ಚಿಗವ್ವ, ನಿನ್ನ ಕೈ ಮುಗಿತನ, ಮನ್ಯಾಗ ನಾನು ಹೆಂಡತಿ ಬೈತಾಳ, ಕೊಡ್ಲಿ ಕೊಡವ್ವ.
ಕೊಡ್ಲಿನ ಕೊಡಂಗಿಲ್ಲ, ಹಗ್ಗನು ಕೊಡಂಗಿಲ್ಲ, ಹೋಗ.
ಅಲ್ರಿ, ಏನ್ ಬಾಯ್ ಮಾಡ್ಕೋತ ನಿಂತಾರ ಇಲ್ಲಿ ಓಣ್ಯಾಗ?
ಹಾ ಏ ಏನಿಲ್ಲ ಚಿಗವ್ವ, ನಾನು ಕೂಡಿ ದನಿಗೆ ಹಾಕೋತ ನಿಂತಿದ್ದೋಳ, ಅದಕ್ಕ ಕೊಡ್ಲಿ ಹಗ್ಗ ಕಸ್ಕೊಂಡಾಳ, ಎಲ್ಲಿ ಹೊಂಟದೆ ಅಂತ ಹೇಳ್ಕರಿಂದ.
ಹ್ಮ್, ಚಿಗನ್ ಕೂಡ ದನಿಗೆ ಹಾಕೋತ ನಿಂತಾನೆ ನಿನ್ ಗಂಡ. ಹೆಂಗ್ ಹೇಳ್ತಾನ ನೋಡ್, ಹಗ್ ಮಾಡ್ತಾನ. ಹ್ಞೂ, ಇವನ್ ವರ ವಾರ್ಗಿ ಮತ್ ಇಬ್ರು ಜೋಡಿ ಆಗುವಲ್ಲಿ ಒಂದ್ ದನಿಗೆ ಹಾಕಾಕ ಕಟ್ಗಿ ಸೀಳಿ ಹೋಗ್ದಿನಿ. ನೆರವಾರ ಅವ್ರ ಮನಿಗ್ ತಂಬಾಕ್ ನಿಂದ ಬರ್ಬಾರ್ದ, ಕಟ್ಗಿ ಕಟ್ಕೊಂಡ್ ಹೊಂಟಾನ ನಿನ್ ಗಂಡ. ಇದನ್ನ ಕಲ್ಸೇದೆ ನಿನ್ ಗಂಡಗ.
ಏವಾ
ಏ ಚಿಗವ, ಏನ್ ಮಾತಾಡಕತ್ತಾ ಇದೀನಿ? ನನ್ ಗಂಡ ತುಡುಗ್ ಮಾಡಿದ ಕಟ್ಟಿಗೆ ನೀನು ಒಡದುಗ್ದದು. ನನ್ ಗಂಡನ ಹತ್ತಕ ಅಂತ ಬುದ್ಧಿ ಇಲ್ಲ. ಗುಡ್ಡಕ್ ಹೋಗಿ ಒಂದವ್ರ ಕಟ್ಟಿಗೆ ತರೋಗತ್ತ ಹಗ್ಗ ಕ್ವಾಟ್ಲಿ ಕೊಟ್ಟ ಕಳ್ಸೇನಿ. ನೀ ಯಾಕೆ ಕಸ್ಕೊಂಡ್ ನಿಂತದಿ? ಹಗ್ಗ ಕ್ವಾಟ್ಲಿ ಕೊಡ ನಮ್ಮ.
ಇಸ್ವಾರ ಅವತ್ರ ಇಸ್ವ ಹೇಳ್ಕರಿಂದ.
ಅವು ಹೊಯ್ಮಾಲಿ, ನಿನ್ ಗಂಡನ್ ಗುಡ್ಡ ಕಟ್ಟಿಗೆ ಕಳ್ಸೇದಿ, ನಿಂಗವ್ರ ಮನಿಗ್ ತಂಬಾಕ್ ತಿಂದ ಬರ್ಬಾರ್ದ ಮನ್ಯಾಗ ಸತ ಮಾಡಿ ಹಂಗ ಹೊರಿ ಹಾಕಾರಲ್ಲ, ಹಂಗ ಹೇಳ್ಯಾರ ಹೊರಿ ಹಾಕ್ಯಾನ. ಕಣ್ಣಾರ್ಲೆ ನಾ ನೋಡೇನ, ನಾ ಬರಾನ, ನಾ ಬಿಟ್ಟ ಆತನ ಬೇಯಾನ. ಮತ್ ಗುಂಡ ಕಳ್ಸ್ಯಾಳತ್ ಗುಡ್ಡಕ್ಕ. ನಿನ್ ಗಂಡಗ್ ಇದನ್ನ ಕಲ್ಸೇದಿ ಏನ್ ಚಟ? ಕಡದ್ರ ಊರ್ ಮಂದೆಲ್ಲ ಉಣ್ತಾರ, ಹೇಳೋಂಗ ಮಂದಿ ಕಟ್ಟಿಗೆ ತುಡುಗ್ ಮಾಡ್ಬೇಡ ತಂದ.
ಅಲ್ರಿ, ನಿಮ್ಗೆ ಎಂತಾರ ಬುದ್ಧಿ ಬರ್ತೈತಿ? ತುಡುಗ್ ಮಾಡುದು ಬಿಡವಲ್ಲ ನಿನ್ನ. ಆಜು ಬಾಜು ಓಣ್ಯಾಗ ಒಬ್ರು ಗೇಡಿ ಆಗುದ. ನಿನಗ ಗುಡ್ಡಕ್ ಹೋಗಿ ಕಟ್ಟಿಗೆ ತರಾಕೇನ್ ಕಾಲ್ ಹೋಗ್ಯಾವ ಏನ್ ಕೈ ಹೋಗ್ಯಾವ? ಮಧ್ಯ ಕಡೆ ಚೀಮಾರಿ ಆಗತೈತಿ. ಚಿಗೋ ಬಾಯಿಗ್ ಬಂದಾಗ ಬೈಯಾಕತ್ಯಾಳ. ಆ ನಿನ್ ಸಂಬಂಧ ನನಗ್ ಬೇಸ್ಕೋದ ಹೊಯ್ ಮೇಲೆ ಎತ್ತಾಳ ನೋಡು. ಯಾಕ ಚಿಗವ ನನ್ಗ್ಯಾಕ ಹೊಯ್ ಮೇಲೆ ಎತ್ತೀನಿ? ನಾ ತುಡುಗ್ ಮಾಡೇನೇನ?
ಅಲ್ವಾ ಚಿಗವ್ವ, ಏನ್ ಬೇಯ್ದಿದ್ರು ನನಗ್ ಬೇಯ್, ನನ್ ಹೆಂಡತಿನ ಯಾಕೆ ಬೇಯಾಕತ್ತಿದಿ ನೀನು ಹೇಳ ನನಗ್ ಮೊದಲು.
ನಿನ್ನ ಬೇಯನ ಬಿಸಿ ಹತ್ತತೆ. ಅವ ಕಟ್ಗಿ ತಂದ್ ಕೊಡಾನ, ಪಟ್ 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 ರೊಟ್ಟಿ ಬಡ್ತೀವಿ ಅಲ್ಲಿ ಮುಂದೆ ಕೂತ್ಕೊಂಡ ಎಲ್ಲೇ ಏನ ಅನ್ನೋದು ವಿಚಾರ ಮಾಡಂಗಿಲ್ಲ. ಗುಡ್ಡದ ಕಟ್ಟಿಗೆ ಯಾವ ಮತ್ತೆ ಇಲ್ಲಿ ಹೊಡೆದಿಟ್ಟು ಕಟ್ಟಿಗೆ ಯಾವ ಕೂಣ್ ಹತ್ತಂಗಿಲ್ಲ ನಿನಗ. ಎಷ್ಟ್ ಬಿಸಿ ಮೂಡೈತ್ ನೋಡ್ ಗಂಡನ್ ಬೇಯನ. ಮತ್ ನನ್ ಯಾಕ್ ಬೇಯ್ತಿ ಅಂತ ಕೇಳ್ತಾಳ. ಬೇಯ್ದಟ್ಟ ಅಲ್ಲ, ನಿನ್ ಗಂಡನ ಕಾಂಬ ಕಟ್ಟಿ ಮೇಯಿಗ್ ಚರ್ಮನ ಸುಲಿತಾನ, ಬಿಡಂಗಿಲ್ಲ. ಹಿಂಗ ತುಡುಗ್ ಮಾಡೋದ್ ಕಲ್ತಾರೇನ? ನೀ ಅವ ಕಲಿ ಮುಂದ್ ಕೂತ್ ಕಲ್ಸಾಕಿ ಅವ್ ಹೋಗಿ ತರಾಮ ತುಡುಗ್ ಮಾಡ್ಕೊಂಡ್ ಹೋಗ ಇವ ಹೋಗು. ಮಂದ್ಯಾಗ ಮಕ್ಕಳದಾಗ ಒಬ್ರಿಗೆ ಆಗ ಚಲೋ ಅನಿದ ಕಟ್ಗಿ ತುಡುಗ್ ಮಾಡಿ
ಚಲೋ ಮಾಡಿಟ್ಟಾಳ ಹರಿಯಾಗ್ಯದ. ಊರ್ ಮಂದಿ ಉಗುಳಂಗ್ ಮಾಡ್ದೆ. ಆ ಒಬ್ರು ಗಡಿ ನೋಡ್, ಒಬ್ರು ಗಡಿ ಗುಡ್ಡಕ್ ಹೋಗಾಕೇನ ಕೈ ಕಾಲ್ ಹೋಗ್ಯಾವ. ನಿನ್ ಬ್ಯಾನ್ ಬರ್ಲಿ ನಡಿ ಮುಂದೆ.
ಒತ್ತು ಬಿಸಿಲಾಗಿತ್ತಳ, ಅದಕ್ಕಾಗಿ ಎಲ್ಲಿ ಹೋಗುದಂತ ಹೇಳಿ ಎರಡು ಕಟ್ಟಿಗೆ ಆಯ್ತು, ಎಷ್ಟು ದೊಡ್ಡದ್ ಮಾಡಿ ನೋಡು ಪುಣ್ಯಾತ್ಗಿತ್ತಿಕ್ಕಿ.
ಆ ಬಿಸಿಲಾಗಿ ತೂ ಮಂದಿ ಆಜು ಬಾಜು ತುಡುಗ್ ಮಾಡಿ ಒಬ್ರು ಕಳ್ಕೊಕಿತ ದಡ ದಡ ಗುಡ್ಡಕ್ ಹೋಗಿ ತಂದ್ರ ಇದೇ ಲೆಕ್ಕ ಹಾಕಿತ್ತ. ಮೂರ್ ಕೋಳ್ ಬಿಸಿಲಾಗ ಸಿಹಿ ಹತ್ತಂಗಿಲ್ಲನ?
ಹ್ಞೂ, ಇದು ನನಗ್ ಬೇಕಾಗಿತ್ತಲ್ಲ, ಅದಕ್ಕಾಗಿ ಮತ್ತ ಇದು ಆಗ್ಬೇಕಲ್ಲ, ಹೌದಲ್ಲ?
ಆ ನಡೆ ನಡಿ ಬಂದೆ ನಡೆ. ಏಯ್ ನಿಲ್ಲಿ ನಡಿ ಅನ್ನಕ್ಕೆ ಹಗ್ಗ ಲಿಸಿ ಲಿಸಿ ನಡ್ದ ಬಿಡ್ದನ. ಕ್ವಾಡ್ಲಿ ಹಗ್ಗ ಎಲ್ಲಿದಾವ?
ಕೊಡ್ಲಿ ಹಗ್ಗ ಅಲ್ಲಿ ಕಸ್ಕೊಂಡ್ ಹಿಡ್ಕೊಂಡಾಳ ನೋಡು, ಕೈಯಾಗದಾವ ಕೊಡವಾಳ ಏನ್ ಮಾಡ್ರು.
ಏ ಚಿಗವ ತಾ ಕ್ವಾಡ್ಲಿ ಹಗ್ಗ.
ಹಗ್ಗ ಕೊಡ್ಲಿ ಕೊಡಂಗಿಲ್ಲ. ಹಿಂಗ ಏಸಲ ಹೋದ್ರ ನನ್ನ ಮನಿ ಮುಂದಿನ ಕಟ್ಗಿ ನೀವು ಮತ್ತ ಹಗ್ಗ ಕಡ್ಲಿ ಕೊಡತ್ ಬಂದ ಜಿಗದ ಗಂಡನ್ಕಿಂತ ಮುಂದ್ ಮಾಡಿ ಓ ಹಿಂದ್ ಉಳಿಸಿ ಕೊಡಂಗಿಲ್ಲ. ಹೋಗ, ಬುದ್ಧಿ ಬರ್ಬೇಕೊಮ್ಮೆ. ಕಟ್ಗಿ ತುಡುಗ್ ಮಾಡಬಾರ್ದು ಇನ್ನಾಬ್ರು ಬಾಗಿಲು ಮುಂದಿಂದ. ಬಂದಾಳ ಹಗ್ಗ ಕೊಡ್ಲಿ ಕೊಡದು ಸೊಂಟದ ಮೇಲೆ ಕೈ ಇಟ್ಕೊಂಡ್.
ಚಿಗವ, ನಾ ಕಟ್ಟಿಗೆಗೆ ಕಳ್ಸಿದ್ ಕರೆ ಐತಿ. ಆ ನಮ್ ಮನ್ಯಾಗ ಒಂದ ನುಗ್ಗ ಕಟ್ಟಿಗಿಲ್ಲ, ಗುಡ್ಕ್ ಹೋಗಿ ತರೋಗತ್ ಕಳ್ಸೇನ್, ಹಿಂಗ್ ಓಣ್ಯಾಗ ತುಡುಗ್ ಮಾಡತ್ ಹೇಳಿಲ್ಲ ನೋಡಿವ. ಅದ ಐದ್ನೂರ್ ರೂಪಾಯಿ ಕೊಡ್ಲೈತಿ. ನನ್ ತವ್ರ ಮನಿದ್ರ ನಮ್ಮ ಅಪ್ಪ ಕೊಟ್ಟ ಕಳ್ಸ್ಯಾನ, ನನಗ ಕೊಡ್ಲಿಲ್ಲ ನಂಟ್ಲೆ. ಹಂಗ್ ಮಾಡ್ಬೇಡವ, ಏನೋ ತಿಳಿಲ್ದ ಮಣ್ಣು ತಿನ್ನು ಕೆಲಸ ಮಾಡೈತಿ. ಇನ್ನೇಮಿ ಒಟ್ಟ ಅಂತ ಕೆಲ್ಸ ಮಾಡಂಗಿಲ್ಲ. ನನ್ ಗಂಡಗ ನಾ ತಾಕೀತ್ ಮಾಡ್ತೇನ, ಕೊಡ್ಲಿ ಹಗ್ಗ ಕೊಡಿವ.
ತಂಗಿ, ನಿನ್ನ ಮೋತಿ ನೋಡೇನ ಗಪ್ಪಾಗೇನೆ. ಮತ್ತ ನಿನ್ ಗಂಡಗ್ ತಾಕಿತ್ ಮಾಡ. ಇನ್ನೊಮ್ಮೆ ಎಲ್ಲಾರ ಇಲ್ಲಿ ಬಾಗಲ್ದಾಗ ಕಟ್ಗಿ ತಗೊಂಡ ತಿಳಿನಿ ಹೋದ ಅವ್ನ ಕಂಬ ಕಟ್ತ ನೋಡ್. ಮತ್ ಕೊಡ್ಲಿನ ಕೊಡಂಗಿಲ್ಲ, ಹಗ್ಗನು ಕೊಡಂಗಿಲ್ಲ. ತಗೋ.
ನಡಿ ನಡಿ ಮಂಗೆ ಮಂಗ್ಯಾನ ಅಂತವ್ನ ನಡಿ.
ಹೋಗಿ ಹೋಗಿ ಈ ಮಂಗ್ಯಾನಂತೆ ಯಾಕರಿ ಚಿಕ್ಕನೆ ಎಂಬ.
ನಡಿ. ಗುಡ್ಡಕ್ ಹೋಗಿ ತಗೊಂಡ್ ಬಾ ನಟ್ಲೆ, ತುಡುಗ್ ಮಾಡಾಕತ್ಯಾನ ಓಣ್ಯಾಗ.
ನೋಡುವ ಗಂಡಸ್ ನೋಡ್ರಿ ಅಂತ ಕಾಣ್ತೈತಿದ್ರಿ ಹೆಣ ಎತ್ತುಲಿ ಮಂದಿ ಬಾಗಲ್ದಾಗ ಕಟ್ಗಿ ತುಡುಗ್ ಮಾಡ್ತೈತೆ. ಬಾ ಗಂಡಸ, ಇನ್ನೊಮ್ಮೆ ಇಲ್ಲಿ ಕಟ್ಗಿ ತುಡುಗ್ ಮಾಡು, ನಿನ್ನ ಬಟ್ಲೆನ ಕಾಡ್ತಾನ ಇಲ್ಲಿ ಕಾಂಬಕ್ಕ. ನೇನ ನೇನ ಅವ್ವ ಬಕೆಟು ಇಲ್ಲೇ ಬಿಟ್ಟ ಒಗ್ಯಾನ್ ಒಣಗ ಹಾಕಿ. ಬಿಸಿಲಾಗ ಸುಡುದ್ ಏನ್ ಮಾಡ್ತಾವು? ಆರ್ಯಾವೋ ಇಲ್ಲೋ ನೋಡಿ ತಕೊಂಡ್ ನಿಂಬಡಿಸಿ ಇಡ್ಬೇಕಲ್ಲ. ಈಕಿನ ಮಾಡ್ತಾನ ಗಪ್ಪ, ಈಕಿ ಏನ್ ಮಾಡಾಕತ್ತಾಳ ನೋಡ್ತಾನ ಒಳಗ್ ಒಂದಿಟ. ಸವಿ, ಏ ಸವಿ, ಇವ್ಳು ಎಷ್ಟ್ ಒದ್ರಾಕತ್ತೆ ನೀ ಓಣ ಕೊಡುವಾತ್ ನೋಡ. ಇವ್ಯಾಗ ಏನ್ ಮಣ್ಕೊಂಡವನ ಬಾಲ ಹೊರಬಿದ್ದ.
ಯಾಕ್ರ ಅತ್ತಿರಿ, ಏನಾತು?
ಯವ್ವ ಯವ್ವ, ನಾವ್ ಅಲ್ಲೇ ನಾಲ್ಕು ಚಪಾತಿ ಇಟ್ಟು ಒಣಗಿ ಯವ್ವ, ಉಸುಳಿ ಒಣಗಿ ಪಾಲಿ ಯಾರ ಮನಿ ಮಸೂತಿ ಮಾಡಾಕ್ತಿವ್ವ? ಗಂಡಸರ್ ತಿನ್ನಂಗಿಲ್ಲ ನಿನ್ನ ಮಾರಿ ಮಣ್ಣಾಗ್ಲಿ. ಅಲ ನನ್ನ ಮನಿ ಮಸೂತಿ ಮಾಡಾಕ್ ಬಂದೆ. ಇಟ್ಟು ಊಟ ಗಂಡಸರ್ ತಿನ್ನಂಗಿಲ್ಲ. ನಾಲ್ಕು ಚಪಾತಿ ಇಟ್ಟು ಒಣಗಿ ಗಂಡಸನ ಗಂಡ ಆಗ್ಯದಿಲ್ಲ ಊಟ ಮಾಡಾಕ. ಯಾರ ಮನಿ ತೊಳಿಬೇಕತಿ? ನಿನ್ ಇಟ್ಟು ಬರ್ಲಿ ದಗದಿಲ್ಲ ಬಗಸಿಲ್ಲ ಏನು ಇಲ್ಲ, ಬರ ತಿನ್ನುದಾತು. ದಗದ ಯಾರ ನಿಮ್ಮ ಅಪ್ಪ ಮಾಡ್ತಾನ? ನನಗ್ ನೀಗುದಿಲ್ಲ ಯವ್ವ. ಇಟ್ಟು ಅಡಿಗೆ ಮಾಡಿಟ್ಟು ತಿತ್ತನ ಅಂದ್ರ ನನ್ನ ಮನ್ಯಾಗಿದ್ ಹೊರಬೀಳ್ನಿ, ಒಟ್ಟ ಇಟ್ಕೊಳಂಗಿಲ್ಲ. ಮಂಗೆ ಹದ್ರಗಿತ್ತಿ ಉಣ್ಕೋತ ಒಳಗ್ ಕೂತದಿ, ಹೊರಗ ಏನ್ ಬಿದ್ದತಿ ಏನಿಲ್ಲ ತಕ್ಕೋಬೇಕು ಇಟ್ಕೋಬೇಕು ಅನ್ನೋ ತಲೆಯಾಗ ವಿಚಾರ ಐತೆ ನಿನಗ? ಲಕ್ಷ್ಮಣ ಗಂಡ ಹೊರಗಂತ ಕಟ್ಟಿಗೆ ಕಟ್ಕೊಂಡ ಹೊಂಟಿದ ನೋಡ್, ನೀ ಪಾಡ ಕಸ್ಕೊನಿ ಇಲ್ಲ ನಾ ನೋಡಿದ್ರ ಹೋಗ್ ಕಿತ್ಕೊಂಡ ನೀನು ಒಳಗ ಪಿಂಜರಗತೆ ಒಳಗ್ ಕೊಂಡ್ರ ಅವ್ರು ಕಟ್ಕೊಂಡ್ ಹೋಗ್ಲಿ, ನಾ ತಂತಂದ್ ಒಗಿತನ್ ಕಟ್ಟಿಗೆ ನಿನ್ನ ಮುಂದ.
ಅತ್ತಿರಿ, ಹರ್ಯಾದ ದಗದ ಮಾಡಿ ಮಾಡಿ ನನಗ ಹಸು ಆಗಿದ್ವು ರೀ. ಈಗ ಊಟ ಮಾಡ್ಬೇಕಂತ ಒಳಗ್ ಹೋಗಿ ತಾಟ್ ಹಚ್ಕೋಬಿಡ್ದ ನೀವ್ ಒದರಾಕತ್ತಾರಿ. ನಾ ಏನ್ ಹೊರಗ್ ಬಂದ್ ನೋಡಿನೇನ್ರಿ ಅತ್ತಿರಿ? ಯಾದಕ್ ಬಾಯ್ ಮಾಡ್ತೀರಿ?
ಈಗ ಏನ್ ಹೇಳ್ತಿತ್ತೀಯ? ಈಗ ನನ್ ಕಣ್ಣು ಮುಂದ ನಾಲ್ಕು ಚಪಾತಿ ಮಡಸ್ಕೊಂಡ್ ಬಂದದಿ ತಿನ್ನಾಕ. ಈಗ ಒಳಗೆ ಏಸು ಚಪಾತಿ ತಿಂದಿರ್ಬೇಕ್ ನೀ? ಹಿಂಗಾದ್ರ ನಾನು ಮನಿ ಮಸೂತಿ ಮಾಡ್ತಿ. ತಾತಾಟ
ಅತ್ತಿರಿ ತಾಟ್ ಕಸ್ಕೋಬೇಡ್ರಿ ತರ್ರಿ, ಹಸು ಬಾಳ ಆಗ್ಯಾವ್ರಿ, ಊಟ ಮಾಡ್ತೇನ್ರಿ ತರ್ರಿ.
ನಿನಗ ಊಟ ಬೇಕಾತಂದ್ರ ಎಮ್ಮಿ ಬಿಚ್ಕೊಂಡ ಹೊಲಕ್ ಹೋಗ, ಹೊಲಕ್ ಹೋಗಿ ಎಮ್ಮಿ ಮೇಸ್ಕೊಂಡ ಒಂದ್ ಹೊರಿ ಕಟ್ಟಿಗಿ ಒಂದ್ ಹೊರಿ ಮೇವ ಅಂದಾಗ ನಿನಗ ಊಟ ಕೊಡ್ತಾನ, ಅಣಕ ಕೊಡಂಗಿಲ್ಲ.
ಅತ್ತಿ ನಿಮ್ ಕೈ ಮುಗಿತೀನಿ, ಹಸು ಆಗೈತಿ ಬಾಳ, ತಾಟ್ ಕೊಡ್ರಿ. ಆದ್ರ ಊಟ ಮಾಡ್ಕೊಂಡ ಎಮ್ಮಿ ಬಿಚ್ಕೊಂಡ್ ಹೋಗ್ಕನ್ರಿ.
ಏಯ್ ಬಾಯ್ ಮಾಡ್ಬ್ಯಾಡ, ಆಜು ಬಾಜು ಮಂದಿ ನೋಡ್ಕೊಡದ ಎಮ್ಮಿ ಹೊಡ್ಕೊಂಡ್ ಹೋದಿ ಪಾಡತ, ಇಲ್ಲ ಜಡ್ಡಿಗೆ ಕೊಡ್ತಾನ ಮತ್ ನೀನ್.
ಆಯ್ತ್ ಅಳ್ರಿ ಅತ್ತಿರಿ, ಎಮ್ಮಿ ಹೊಡ್ಕೊಂಡ್ ಹೋಗ್ಕನ್ರಿ.
ಹಾ ಬರಾಗ ಒಂದ್ ಹೊರಿ ಮೇವ ಕಟ್ಟಿಗೆ ಇತ್ಕೊಂಡ್ ಬಾ ನೋಡ, ಹಂಗ ಬರಂಗಿಲ್ಲ.
ಹ್ಞೂ ರೀ.
ಬುಟ್ಟಿ ಹೋಯ್ ಅದು ಎಲ್ಲಿ ಹೆಂಡಿ ಹಾಕೈತ್ ನೋಡ, ಅದನ್ನ ಬುಟ್ಟಿ ಹಾಕಿ ಹಾಕೊಂಡ್ ಹಂಗೆ ತರುದ. ಎಲ್ಲಾರ ಹಂಗ ಬಂದ ಬಾಳ ಕೊಡ್ತಾನ ಮತ್ತ.
ಆತ್ರಿ ಹೇಳ್ರಿ ಅತ್ತಿರಿ.
ಹಾ ಹೋಗ.
ಬಾ ಹೋಗುನ್ ಬರಾಬರ. ಅವ್ವ ಹೆಂಡಿ ಈಕಿ ಮನಿ ಮುಂದ ಹಾಕಿತ್ ನೋಡಿದ. ಈಗ ಗಪ್ ನಿಂದ್ರ ಇಲ್ಲೇ ಹೆಂಡಿ ಬಳ್ಕೋತಾನ. ಹೊಲ್ದ ಹಾಕಿರ ಹೊಲ್ದ ಗೊಬ್ಬರ ಹಾಕಿತ್. ಸುಮ್ ನಿಂದ್ರ ಹೆಂಡಿ ಬಳ್ಕೊಮಟ. ಎಲ್ಲಿ ಹೋಗ್ಬ್ಯಾಡ, ಇಲ್ಲೇ ನಿಂದ್ರ ಹೆಂಡಿ ಹಾಕೋತಾನ.
ಏ ಸವಿತಾ, ಬೀಳದನ್ನ ಹೆಂಡಿ ಅಲ್ಲಿ.
ಯಾಕ್ರಿ?
ಅದನ್ಯಾಕ ತುಂಬಾತದಿ ಹೆಂಡಿ?
ನಮ್ ಏಮ್ ಹೆಂಡಿ ಹಾಕೈತ್ರಿ, ತಗೊಂಡ್ ಹೋಗ್ಕನ್ರಿ.
ನಿಮ್ ಎಮ್ಮಿ ಹೆಂಡಿ ಹಾಕ್ರ ಇದು ನನ್ನ ಅಂಗಳ ಐತಿ, ನನ್ನ ಮನೆ ಮುಂದ್ ಹಾಕೈತಿ, ನಾ ತಗೋ ಗುಡಂಗಿಲ್ಲ ಹೆಂಡಿ.
ನೋಡುವ ಅಕ್ಕ, ನಮ್ಮ ಅತ್ತಿ ಎಲ್ಲಾದ್ರೂ ಏಮ್ ಹೆಂಡಿ ಹಾಕ್ತಂದ್ರ ತುಂಬ್ಕೊಂಡ್ ಬಾ ಅಂತ ಹೇಳ್ಕಿಸಿಂದ ಬುಟ್ಟಿ ಕೊಟ್ಟ. ಈಗ ನಾ ಹಂಗ ಹಾದ್ರ ನಮ್ಮ ಅತ್ತಿ ನನ್ ಬಡಿತಾಳವ ಅಕ್ಕ, ನಾನು ಹೆಂಡಿ ತುಂಬ್ಕೋತನು.
ಏ ಸವಿತಾ, ಮುಟ್ಟಿದ್ರ ಉಪರಟ್ಟಿನ ಹಾಕಿ ಅಲ್ಲೇ ಇರ್ಲಿ ಅದ್ ಹೆಂಡಿ. ನನ್ನ ಮನೆ ಮುಂದ್ ಐತಿ ಅದ್ ಹೆಂಡಿ, ನಿಮ್ ಮನೆ ಮುಂದಿಲ್ಲ. ಎಮ್ಮಿ ನಿಮ್ಮದಾದ್ರ ಹೆಂಡಿ ನನ್ನ ಮನೆ ಮುಂದ್ ಹಾಕೈತಿ ಅದ್, ನಾ ತುಂಬ್ಕೋ ಗುಡಂಗಿಲ್ಲ. ಕರ್ಕೊಂಡ್ ಬಾ ನೀನ್ ಅತ್ತಿನ. ಆಕೆನ ಹುಲಿ ಕಟ್ಯಾಳ, ನಾನೇ ಕಟ್ಯಾಳ. ನಿಮ್ಮ ಅತ್ತೆ ನಿಮ್ಮ ಅತ್ತೆ ಪುಡಾರ್ಕಿ ಹೇಳತ್ತದ ನನಗ.
ಹಂಗ ಮಾಡ್ಬೇಡವ ಅಕ್ಕ, ನಮ್ಮ ಅತ್ತಿ ಬೇಯ್ತೈತಿ, ಮೊದ್ಲ ಬೆರಕಿದಾಳ ಆಕಿ. ಇನ್ನ ಹೊಲಕ್ ಹೋಗಿ ಎಮ್ಮಿ ಮೇಸ್ಕೊಂಡ್ ಬರ್ಬೇಕ, ಕಟ್ಟಿಗಿ ತರ್ಬೇಕ್, ಮೇವ್ ತರ್ಬೇಕ್, ಇದನ್ನ ಎಲ್ಲಾ ದಗದ ಮಾಡಂದಾಳ. ಅಂದಾಗ ನನಗ ಊಟ ಕೊಡ್ತನ ಅಂದಾಳ. ಹಂಗ ಮಾಡ್ಬೇಡವ ಅಕ್ಕ.
ಅಲ್ಲ, ನಿಮ್ಮ ಅತ್ತೆ ನಿನಗ ಊಟ ಕೊಡ್ಲಿಕ್ಕ ನನಗೇನ್ ಮಾಡಂತೆ? ಆ ನಾನ್ ಅಂಗಳದಾಗ ಹೆಂಡಿ ಹಾಕೈತಿ, ನಾ ಹೆಂಡಿ ತಗೋ ಗುಡಂಗಿಲ್ಲ. ನನಗ್ ಮೊದ್ಲ ಒಲ್ಯಾಗ ಕಟ್ಟಿಗಿಲ್ಲ, ಅವನ ಕೂಳ್ ಹಚ್ಚಿ ಅದ್ರ ಮೇಲೆ ಅಡಿಗೆ ಮಾಡ್ತಾನೋ, ಸುಮ್ ಸರಳ ಹೋಗ.
ಎಂತದವ ಯಾಕ ನಿಂದ? ಅಲ್ಲ, ಎಮ್ಮಿ ನಂಬದ ಮೇವ್ ತರಾರ್ನ ಹಾದ್ಯಾಗ ಹೆಂಡಿ ಹಾಕ್ರ ನಮ್ ಹೆಂಡಿ ನಾವ್ ತಗೊಂಡ್ ಹೋಗತ್ತಪ್ಪನ.
ನಿನ್ನ ಎಮ್ಮಿ ನಿಂದ ಮೇವ್ ತಂದ್ ಹಾಕಕ್ ನೀನು ಹೆಂಡಿನು ನಿಂದ, ಅದು ಬರೋಬರಿ ಐತಿ. ಅದ್ ಎಮ್ಮಿ ನಿನ್ನ ಅಂಗಳದಾಗ ಹಾಕಿತ್ತಂದ್ರ ಅದ ನಿಮ್ಮ ಹೆಂಡಿ. ಈಗ ನನ್ನ ಅಂಗಳದಾಗ ಹಾಕೈತಿ, ಅದ ನನ್ನ ಹೆಂಡಿ.
ಯಾಕ ಇದ್ ನಮ್ ಹೆಂಡಿ?
ಇಲ್ಲ, ತಗೋ ಬಿಡಂಗಿಲ್ಲ, ತಗೋ ಬಿಡಂಗಿಲ್ಲ, ಹೋಗ ಹೋಗ.
ಸರಿ ಯಾಕವ? ಯಾಕ ಎದಕ್ ಸಂಬಂಧ?
ನಮ್ದ್ ಯಾಕ?
ಬಿದ್ದಾಡೇನ ಆಗ ಗಂಡಸನ್ನು ಕೊಬ್ಬರಿಲ್ದ ಬಾಯಿಗ್ ಬಂದಂಗ ಮಾತಾಡಿ ಕ್ವಾಡ್ಲಿ ಹಗ್ಗ ಕಸ್ಕೊಂಡಾಳ. ಆಕಿನ್ ಹಿಡಿದ್ ತಲೆ ಬೋಳ್ಸ್ದ ಕರ್ಕೊಂಬರೋಗ್ ನಿಮ್ಮ ಅತ್ತೆನ.
ಯಾಕ ಎದ್ರ ಸಂಬಂಧ? ಮತ್ತೇನ್ ಮಾಡ್ಯಾಳ? ಕಟ್ಟಿಗೆ ಹೌದ್ ಮನಿ ಮುಂದೆ ಕಟ್ಟಿಗೆ ತುಡುಗ್ ಮಾಡ್ರ ಬಿಟ್ಟಾರನ?
ಈಗ ಸುಮ್ ಹೋಗ, ನಾ ಹೆಂಡಿ ತಗೋಗುಡಂಗಿಲ್ಲ ನೋಡ.
ನಾವ್ ಕೊಡಂಗಿಲ್ಲ ಹೆಂಡಿ ಹೆಂಡಿ ನಮ್ದ ತಗೋ.
ಹ್ಯಾಂಗ ತಗೋತಿ ತಗೋ. ಬೀಡತ್ ಹೇಳಾಕತ್ತೇನಿ, ಹೆಂಡಿ ಏನ್ ನಿಂದಿರ್ತತಿ? ಹೋಗತ್ ಹೋಗತ್ ಹೇಳ್ರ ಕೇಳ್ಸಂಗಿಲ್ಲ ತಾಯಿಲಿ.
ನಮ್ಮ ಅತ್ತಿ ಹೋಗ್ಬಿಟ್ ನಮ್ಮ ಅತ್ತೆ ಕರ್ಕೊಂಡ್ ಬರ್ತೀನಿ ನೋಡಕ್ಕೆ.
ಬುಟ್ ಏಯ್ ತಾಯಿಲಿ ಬುಟ್ಟನು ಹೋಗ ಹೋಗ ಹೋಗ.
ಕಸ್ಕೊಂಡ್ ನೋಡಕ್ಕೆ.
ಅತ್ತೆ ಸಸಿದ್ ಗೊತ್ತಾಯ್ತಿ, ಬಿದ್ದಾಡ್ಯಾರೆ ಹಳೆ ಬಿದ್ದಾಡ್ಯಾರೆ, ನೀವ್ ಎಟ್ರಾಡ್ದಾರ ಅನ್ನೋದು ಗೊತ್ತಾಯ್ತಿ. ಓಣ್ಯಾಗ ಇವ್ರ್ದ ಇದನ್ನ ಆಗ್ಬೇಕ. ಓಣ್ಯಾಗ ಆಜು ಬಾಜು ಸಾಯ್ಲಿ ಕರ ಕಟ ಕೆಂಪಾಗ್ಲಿ ಅನ್ನುವ ಅತ್ತಿ ಸಸಿ ಇವ್ರ. ಕರ್ಕೊಂಬ ಅತ್ತಿನಾರ ಕರ್ಕೊಂಬ, ಅತ್ತಿನ ಅವನಾರ ಕರ್ಕೊಂಬ, ನೋಡ್ತೇನ್ ನಾನು ಹೆಂಡಿ ಹೆಂಗ್ ತುಂಬ್ಕೋತಾವ. ಬರ್ಲಿಕ್ ಇಡ್ತೇನೆ ಇಲ್ಲಿ.